ಸಂತಾಪ ಸೂಚಿಸ್ತಾ ಇದ್ದೀರಿ, ಏನು ಹೇಳ್ತೀರಾ ಸರ್ ಬ್ಲಾಕ್ ವತಿಯಿಂದ?
ನಮ್ಮ ದೇಶದ ಸರ್ವಶ್ರೇಷ್ಠ ನಾಯಕ ಹಾಗೂ ಅತ್ಯಂತ ಬುದ್ಧಿಜೀವಿ ಹಾಗೂ ನಮ್ಮ ದೇಶದ ವಿತ್ತ ಮಂತ್ರಿಗಳು ಹಾಗೂ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇಂದು ಇದ್ದ- ನಿಧನರಾಗಿದ್ದಾರೆ. ನಮ್ಮ ದೇಶಕ್ಕೆ, ಪ್ರಪಂಚಕ್ಕೆ ಒಂದು ತುಂಬಲಾಗದ ನಷ್ಟ. ಯಾಕಂದರೆ ಒಂದು ಸಾವಿರದ ಏಳ್ನೂರ ಎಂಟರಲ್ಲಿ ಅಮೇರಿಕಲ್ಲಿ ಬ್ಯಾಂಕ್ಗಳೆಲ್ಲ ದಿವಾಳಿ ಆದಾಗ ಒಬಾಮಾ ಅವರು ಆಗ ಅಧ್ಯಕ್ಷರಾಗಿದ್ದರು ಅಮೇರಿಕಾಗೆ. ಅವತ್ತು ಮನಮೋಹನ್ ಸಿಂಗ್ ಅವ್ರನ್ನ ಕರೆಸ್ಕೊಂಡು ಕೆಲವು ಸಲಹೆಗಳನ್ನು ಪಡೆದು, ಅವರ ಏನು ಹಳ್ಳ ಹಿಡಿದಿತ್ತು ಆರ್ಥಿಕ ವ್ಯವಸ್ಥೆ, ಅದನ್ನು ಸುಧಾರಣೆಗಾಗಿ ಮನಮೋಹನ್ ಸಿಂಗ್ ಅವರು ಹಲವಾರು ಸಲಹೆಗಳನ್ನು ಅಮೆರಿಕ ಹೋಗಿ ಕೊಟ್ಟು ಬಂದಿದ್ದರು. ಹಾಗೆಯೇ ಆ, ನಮ್ಮ ದೇಶದಲ್ಲಿ ವಿತ್ತ ಮಂತ್ರಿಗಳಾಗಿದ್ದಾಗ ಸಾಕಷ್ಟು ಹೊರದೇಶಗಳಿಂದ ನಮ್ಮ ದೇಶಕ್ಕೆ ಸುಮಾರು ಒಂದು ನೂರ ಎಂಟು ಪದಾರ್ಥಗಳನ್ನು ಫ್ರೀಯಾಗಿ ಐಟಮ್ಗಳನ್ನ ಬರೋಕ್ಕೆ ಕಾರಣಕರ್ತರಾದ ಮನಮೋಹನ್ ಸಿಂಗ್ ಅವರು ಮತ್ತು ಪ್ರಧಾನಿಗಳಾದ ಮೇಲೆ ನಮ್ಮ ದೇಶ ಆರ್ಥಿಕವಾಗಿ ಬಹಳ ಸದೃಢವಾಗಿ ದೇಶವನ್ನು ಕೊಂಡೊಯ್ತಕ್ಕಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇಂದು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ತುಂಬ ನಷ್ಟ ನಮಗೆಲ್ಲ, ದೇಶಕ್ಕೆ, ನಮ್ಮ ಆರ್ಥಿಕ ಅಭಿವೃದ್ಧಿಗೆ ಬಹಳ ಕೊಡುಗೆ ಕೊಟ್ಟಕ್ಕಂಥ ಮನಮೋಹನ್ ಸಿಂಗ್ ಅವರಿಗೆ ಇಂದು ನಮ್ಮ ಕಾಟನ್ ಪೇಟೆ ಬ್ಲಾಕಿಂದ ಎಲ್ಲ ಪದಾಧಿಕಾರಿಗಳು, ಸ್ನೇಹಿತರು ಸೇರಿ ಒಂದು ಸಜ್ಜಾ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ಈ ಮೂಲಕ ಅವರಿಗೆ ನಾವು ಗೌರವವನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀವಿ.